ಸರ್ ನಾನು ಪಂಡಿತುರ ಇದಕ್ಕೆ ಪಂಕಾಪುರ ದೇವಸ್ಥಾನಕ್ಕೆ ಹೋಗಿದ್ದೆ ದೇವಸ್ಥಾನದಿಂದ ಬರಬೇಕಾದ್ರೆ ಮೋಜು ಮಸ್ತಿ ಮಾಡ್ಕೊಂಡು ನಾನು ಆನೆಗೆ ಸೆಲ್ಫಿ ತಗೊಂಡು ಫೋಟೋ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಹೋದೆ ಅದು ನನ್ನ ಕಾರ್ಡ್ಸ್ಕೊಂಡು ನನ್ನ ದುಡಿದು ಎಲ್ಲ ಮಾಡಿ ನನ್ನ ಜೀವ ಉಳಿದಿರೋದೇ ಹೆಚ್ಚು ಆದರೆ ಯಾವುದೇ ಕಾರಣಕ್ಕೂ ಈ ತರ ದುಸ್ಸಾಹಸ ಯಾರು ಮಾಡೋಕ್ಕೂ ಆಮೇಲೆ ನಾನು ಸ್ವಿಚ್ ಆಫ್ ಮಾಡ್ಕೊಂಡು ಮನೆಗೆ ಹೊರಟೋದೆ ಆದರೂ ಫಾರ್ಟ್ನವರು ನನ್ನ ಟೇಸ್ ಔಟ್ ಮಾಡ್ಕೊಂಡು ಮನೆ ಕಂಡು ಹಿಡಿದು ಮನೆಗೆ ಬಂದು ಮನೆಯಿಂದ ಕರ್ಕೊಂಡು ನನಗೆ ಇದು ದಂಡ ಹಾರಿಸಿದ್ದಾರೆ ಕಾನೂನು ಕ್ರಮ ಕೈಗೊಂಡಿದ್ದಾರೆ ಈ ರೀತಿ ಯಾವುದೇ ದಿವಸ ಸುಖ ಆಗ್ಲಿ ಯಾರಾದರೂ ಆಗಲಿ ಯಾರೂ ಈ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ ಆಮೇಲೆ ಗಾಡಿನ ಪಾರ್ಕಿಂಗ್ ನೋಡೋದಾಗಲಿ ಆಮೇಲೆ ಕೋತಿಗಳಿಗೆ ಆಗ್ಲಿ ಆಗಲಿ ಯಾವುದೇ ಪ್ರಾಣಿಗಳ್ಗ ಏನು ಹಣ್ಣುಗಳ ಏನೂ ಕೊಡೋದಾಗಲಿಲ್ಲ ಆಮೇಲೆ ಇಳಿದುಬಿಟ್ಟು ಒಂದು ಐದು ನಿಮಿಷ ರಿಸರ್ಚ್ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬೇಕು ಮಾಡೋಂಗಿಲ್ಲ ಏನೇ ಮಾಡೋದ್ರೆ ನಾವು ಏನೇ ತಪ್ಪು ಮಾಡೋದ್ರೂ ಸಿಗಾಕೊಂಡ್ರೆ ಕಠಿಣ ಕ್ರಮ ಕೈಗೊಡ್ತಾರೆ ಯಾವುದೇ ಕಾರಣಕ್ಕೂ ನನಗಾದ ಸ್ಥಿತಿ ಆಗೋದು ಬೇಡ ಬಹಳ ಹುಷಾರಾಗಿರಿ ತಾಳ್ಮೆಯಿಂದ ಎಲ್ಲರೂ ಅಲ್ಲಿ ಏನು ಬೋರ್ಡ್ ನಾಮಫಲಕಗಳಿದೆ ಅದಕ್ಕೆ ತಕ್ಕನಾಗಿ ಅನುಸರಿಸಿ ಇಲ್ಲ ಅಂತಂದ್ರೆ ನನಗಾದ ಸ್ಥಿತಿನೇ ನಿಮ್ಗಾಗುತ್ತೆ